ವಿಶೇಷವಾಗಿ ನಮ್ಮ ಧಾರವಾಡ ಜಿಲ್ಲೆಗೆ ನಮ್ಮ ಪಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರವರು, ಸನ್ಮಾನ್ಯ ಸಿದ್ದರಾಮಯ್ಯನವರು, ಅವರಿಗೆ ನಮ್ಮ ನಾವೆಲ್ಲರೂ ಸೇರಿ ಎಷ್ಟೇ ನಮ್ಮಲ್ಲಿ ಆಕಾಂಕ್ಷಿಗಳಿದ್ರು ಕೂಡ ನಾವು ಅವರಿಗೆ ಅಳಾರ್ ಮಾಡಿಕೊಡ್ಬೇಕು. ನಾವು ಅತ್ಯಂತ ಶಿಸ್ತಿನಿಂದ ಯಾರ್ಯಾರು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೇಕಂತ ಯಾರು ಆಕಾಂಕ್ಷಿಗಳಿದ್ದೀರಿ, ನೇರವಾಗಿ ಅವ್ರನ್ನ ಭೇಟಿಯಾಗಿ ತಮ್ಮ ತಮ್ಮ ಬಯೋಡೇಟಾ ಆಗಿರ್ಲಿ ಅಥವಾ ತಾವು ಹೇಳ್ಬೋದು, ಅವರು ಸಂಪೂರ್ಣವಾದಂತ ಇಷ್ಟು ಸಮಯವನ್ನು ತಮಗೆ ನಿಗದಿಪಡಿಸ್ತಾರೆ. ನೀವು ಭೇಟಿಯಾಗಿ ಅಪ್ಲಿಕೇಶನ್ ಅನ್ನು ಕೊಟ್ಟ ನಂತರ ಅವರು ಖಂಡಿತವಾಗ್ಲಿ ನಮ್ಮ ಪಕ್ಷದ ಹೈಕಮಾಂಡ್ಗೆ ಆಮೇಲೆ ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಒಂದು ಚರ್ಚೆ ಮಾಡಿ ಅವ್ರ ಹೆಸರನ್ನ ಪ್ರಸ್ತಾವನೆ ಮಾಡಿ ಕಳಿಸ್ಬೇಕಾಗತ್ತೆ. ಆ ಒಂದು ಪ್ರಕ್ರಿಯೆ ಈ ಜಿಲ್ಲೆಯಲ್ಲ, ಇಡೀ ಜಿಲ್ಲೆಗೆ, ನನಗೆ ಬೀದರ್ ಜಿಲ್ಲೆಯಲ್ಲಿ ಕಳಿಸಿದ್ರು ಇದೇ ರೀತಿಯಾದಂತಹ ಪ್ರಕ್ರಿಯೆ ಇದೆ. ಅವರ ಪ್ರಕ್ರಿಯೆಯನ್ನು ಮಾಡ್ತಾರೆ. ಅದಕ್ಕೆ ಅವ್ರು ಬಂದಿರತಕ್ಕಂತ ಈ ಒಂದು ಏನು ಸಭೆ ಇದೆ, ಅತ್ಯಂತ ಗೌರವಪೂರ್ವಕವಾಗಿ ನಾವೆಲ್ಲ ನಡೆಸ್ಕೊಂಡು ನಮ್ಮ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರೇ ಅಭ್ಯರ್ಥಿ ಆಗಿರ್ಲಿ, ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯ ಇರಲಿ, ಯಾಕಂದ್ರೆ ಒಂದೇ ಒಂದು ಟಿಕೆಟ್ ಸಿಗೋದು, ಹದಿನೈದು ಜನ ಅರ್ಜಿ ಹಾಕಿದ್ರು ಕೂಡ ಟಿಕೆಟ್ ಸಿಗೋದು ಒಂದೇ. ಯಾರಿಗೇ ಟಿಕೆಟ್ ಸಿಕ್ಕರು ಕೂಡ ನಾವೆಲ್ಲರೂ ಕಾಂಗ್ರೆಸ್ ಗೆಲ್ಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಪುನಃ ಮತ್ತೊಮ್ಮೆ.